ಕರ್ನಾಟಕ ರಾಜ್ಯದಲ್ಲಿ ಇಲ್ಲಿಯವರೆಗೂ ಆಗಿರುವ ಮುಂಗಾರು ಪರಿಸ್ಥಿತಿಯನ್ನು ಅವಲೋಕಿಸಿದಾಗ ಜೂನ್ ತಿಂಗಳಲ್ಲಿ ನಮಗೆ ಹೆಚ್ಚಿನ ಮಳೆ ಏನೂ ಆಗಲಿಲ್ಲ. ಆದರೆ ವಾಡಿಕೆಯಷ್ಟು ಮಳೆ ಆಯಿತು. ಸ್ವಲ್ಪ ಮಲೆನಾಡು ಭಾಗದಲ್ಲಿ ಸುಮಾರು 29ರಷ್ಟು ಕೊರತೆ ಆಗಿತ್ತು. ಆದರೆ ಬೇರೆ ನಮಗೆ ಉತ್ತರ ಒಳನಾಡು, ದಕ್ಷಿಣ ಒಳನಾಡು ಮತ್ತು ಕರಾವಳಿ ಭಾಗದಲ್ಲಿ ವಾಡಿಕೆಯಷ್ಟು ಮಳೆ ಆಗಿತ್ತು. ಆದರೆ ಜುಲೈ ತಿಂಗಳಲ್ಲಿ ಒಟ್ಟಾರೆ ರಾಜ್ಯದಲ್ಲಿ ಅಧಿಕ ಮಳೆ ಆಗಿರೋದನ್ನ ಕಾಣ್ತೀವಿ. ಸುಮಾರು 48-49% ಅಧಿಕ ಮಳೆಯಾಗಿದೆ. ಅದೇ ರೀತಿ ಉತ್ತರ ಒಳನಾಡು, ದಕ್ಷಿಣ ಒಳನಾಡು, ಕರಾವಳಿ ಮತ್ತು ಮಲೆನಾಡು ಭಾಗದಲ್ಲಿ ನೋಡಿದಾಗೂ ಅಧಿಕ ಮಳೆಯಾಗಿರೋದನ್ನ ಕಾಣ್ತಿದ್ವಿ ಜುಲೈ ತಿಂಗಳಲ್ಲಿ. ಅದರಲ್ಲಿಯೂ ನಮಗೆ ಕರಾವಳಿ ಮತ್ತು ಮಲೆನಾಡು ಪ್ರದೇಶದಲ್ಲಿ ಸುಮಾರು 50%ಗಿನ ಅಧಿಕ, ವಾಡಿಕೆಯಷ್ಟು ಡಬಲ್ ಮಳೆ ಆಗಿರೋದನ್ನ ನಾವು ಕಾಣ್ತಾ ಇದ್ದೀವಿ ಮಲೆನಾಡು ಮತ್ತು ಕರಾವಳಿ ಭಾಗದಲ್ಲಿ. ಇಲ್ಲಿಯವರೆಗಿನ ಮಳೆ ಪರಿಸ್ಥಿತಿ ನೋಡಿದಾಗ ನಮಗೆ ಮುಂಗಾರು ಶುರುವಾಗೋದು ಜೂನ್ ತಿಂಗಳಲ್ಲಿ ಶುರುವಾಗ್ತದೆ. ಈ ವರ್ಷ ಸ್ವಲ್ಪ ಮೊದಲೇ ಜೂನ್ ಶುರುವಾಯಿತು, ಮಳೆ ಮುಂಗಾರು ಶುರುವಾಯಿತು. ಈಗ ನಮಗೆ ಸುಮಾರು ಅರ್ಧದಷ್ಟು ಮುಂಗಾರು ಕೊನೆಗೊಂಡಿದೆ. ಇವಾಗ ಸುಮಾರು ಅರ್ಧ ಮುಗಿದಿದೆ. ಈ ಪೀರಿಯಡ್ ಅಂತ ನಾವೇನು ಋತುಮಾನ, ಮುಂಗಾರು ಋತುಮಾನ ಜೂನಿಂದ ಸೆಪ್ಟೆಂಬರ್ವರೆಗೂ ನೋಡ್ತೀವಿ, ಅದು ಮುಗಿದಿದೆ. ಸೊ ಅರ್ಧದಷ್ಟು ಪರಿಸ್ಥಿತಿಯನ್ನು ನೋಡಿದಾಗ ಒಟ್ಟಾರೆ ಸುಮಾರು 27-28% ರಾಜ್ಯದಲ್ಲಿ ಒಟ್ಟಾರೆ ಮಳೆ ಜಾಸ್ತಿ ಆಗಿರೋದನ್ನು ಕಾಣ್ತಿದ್ದೀವಿ. ಅದೇ ರೀತಿ ಬಿತ್ತನೆ ಪ್ರದೇಶ ಆಗಿರ್ಬೋದು ಡಬಲ್ ಆಗಿರೋದು ಕಳೆದ ವರ್ಷಕ್ಕೆ ಹೋಲಿಸಿದಾಗ ಡಬಲ್ ಆಗಿರೋದು ಕಾಣ್ತಿದ್ದೀವಿ. ಬೆಳೆಗಳು ಚೆನ್ನಾಗಿರೋದನ್ನ ಕಾಣ್ತಾ ಇದ್ದೀವಿ. ಮುಖ್ಯವಾದ ಒಂದು ಇದಂದರೆ ಏನಂದರೆ ನಮಗೆ ಏನು ಜಲಾಶಯಗಳು ಮುಖ್ಯ 14 ಮುಖ್ಯ ಜಲಾಶಯಗಳಿದ್ದಾವೆ. ಅದರ ಒಳಹರಿವು ಮತ್ತು ಹೊರಹರಿವು ಮತ್ತು ಈಗಿರ್ತಕ್ಕಂಥ ಸಂಗ್ರಹಣಾ ಪರಿಸ್ಥಿತಿಯನ್ನು ನೋಡಿದಾಗ ಎಲ್ಲ ಡ್ಯಾಮುಗಳಲ್ಲಿ ಹೆಚ್ಚು ಕಡಿಮೆ ಎಲ್ಲ ಪೂರ್ಣ ಪ್ರಮಾಣದಲ್ಲಿ ತುಂಬಿರೋದನ್ನ ಕಾಣ್ತಿದ್ದೀವಿ. ಈಗಾಗಲೇ ಸಾಕಷ್ಟು ಡ್ಯಾಮುಗಳಿಂದ ಭರ್ತಿಯಾಗಿರೋದ್ರಿಂದ ಹೊರಗೆ ನೀರು ಬಿಡ್ತಾ ಇದ್ದಾರೆ. ಕಾವೇರಿಯಲ್ಲಾಗಿರ್ಬೋದು, ಕಾವೇರಿಯಲ್ಲಿ 70 ಇವತ್ತು ಹೇಮಾವತಿಯಲ್ಲಿ ಬಿಟ್ಟಿರೋದು ಎಲ್ಲ ಸೇರಿಕೊಂಡ್ರೆ ಇದರಲ್ಲಿ ನಮ್ಮ KRSಇಂದ ಒಂದು 60,000 ಕ್ಯೂಸೆಕ್ಸ್ ಬಿಡೋ ಸಾಧ್ಯತೆಗಳಿದೆ. ಈ ಕಡೆ ಕಬಿನಿಯಿಂದನೂ ಒಂದು 20,000 ಕ್ಯೂಸೆಕ್ಸ್ ಬರ್ತಾ ಇದೆ. ಅದೇ ರೀತಿಯಲ್ಲಿ ಆಲ್ಮಟ್ಟಿಯಲ್ಲಿ ಸಾಕಷ್ಟು ನೀರು ನಮಗೆ 2.5 ಲಕ್ಷ ಕ್ಯೂಸೆಕ್ಸ್ ಬಿಟ್ಟಿದ್ದರು, ಇವತ್ತು 3 ಲಕ್ಷನೂ ಆಗ್ಬೋದು. ಒಟ್ಟಾರೆ ಇವಾಗ ಎಲ್ಲ ಡ್ಯಾಮ್ಗಳು ಈ ಒಂದು ಪವರ್ ಜನ್ರೇಷನ್ ಡ್ಯಾಮ್ಗಳೇನು ಸೂಪ ಇದೆ, ಸೂಪದಲ್ಲಿ ಸ್ವಲ್ಪ ಕಡಿಮೆ ಇದೆ. ಆದರೆ ಲಿಂಗನಮಕ್ಕಿ ಇನ್ನೂ ಸಹ ತುಂಬಕ್ಕೆ ಭಾಳ ಹತ್ತತ್ರ ಬರ್ತಾ ಇದೆ, ವರಾಯಿನೂ ತುಂಬಲಿಕ್ಕೆ ಹತ್ತತ್ರ ಬರ್ತಾ ಇದೆ. ಆದರೆ ಮುಂದಿನ ದಿನ ಇನ್ನೂ ನಮಗೆ ಅರ್ಧ ಮುಂಗಾರು ಹಾಗೆ ಇದೆ. ಇನ್ನೂ ಇನ್ನೂ ಇರೋದ್ರಿಂದ ಮುಂಗಾರಿನ ಇನ್ನು ಆಗಸ್ಟ್ ಮತ್ತು ಸೆಪ್ಟೆಂಬರ್ ತಿಂಗಳ ಮುನ್ಸೂಚನೆ ನೋಡಿದಾಗ, ಮಳೆಯ ಮುನ್ಸೂಚನೆ ನೋಡಿದಾಗ ಹೆಚ್ಚಿನ ಮಳೆ ಬರುವ ಸಾಧ್ಯತೆಗಳು ಈ 2 ತಿಂಗಳಲ್ಲಿ ಇರ್ತದೆ ಜನರಲ್ಲೇ ವಾಡಿಕೆಯಾಗಿ. ಅದೇ ರೀತಿ ಹೆಚ್ಚಿನ ಮಳೆ ಆದರೆ ಈಗಾಗಲೇ ಡ್ಯಾಮ್ಗಳು ತುಂಬಿರೋದ್ರಿಂದ ಸೊ ಹೆಚ್ಚು ನೀರು ಡ್ಯಾಮ್ಗಳಿಗೆ ಹರಿತದೆ. ಸೊ ಅಲ್ಲಿಂದ ಹೊರಹರಿವು ಜಾಸ್ತಿ ಇರ್ತದೆ. ಡ್ಯಾಮ್ಗಳು ಎಸ್ಪೆಷಲಿ ಎಲ್ಲ ನದಿಗಳಲ್ಲಿ ಹೊರಹರಿವು ಜಾಸ್ತಿ ಇರೋದ್ರಿಂದ ನಾನು ನನ್ನ ಸಜೆಷನ್ ಏನಂದರೆ, ಯಾರೂ ಇವಾಗ ಹೋಗ್ತಾರೆ, ಇವಾಗ ನೀರು ಚೆನ್ನಾಗಿ ಬರ್ತಾಯಿದೆ, ಎಲ್ಲ ಜಲಪಾತಗಳಲ್ಲಿ ನೀರು ಹರಿತಾ ಬೀಳ್ತಾ ಇರೋದು ನೋಡ್ತಾ ಇದ್ದೀವಿ, ಭಾಳ ರಮಣೀಯವಾಗಿರ್ತದೆ, ಇಲ್ಲ ಅಂತಲ್ಲ. ಆದರೆ ಸಾಕಷ್ಟು ಜನ ಅಲ್ಲಿಗೆ ಹೋಗೋರು ಭಾಳ ಕೇರ್ಫುಲ್ಲಾಗಿರಬೇಕಾಗ್ತದೆ. ಕೇರ್ಫುಲ್ಲಾಗಿದ್ದು ಏನೇ ನೀವು ನೋಡಿದರೆ ದೂರದಿಂದ ನೋಡಿಕೊಂಡು ಬರಬೇಕು. ಅದು ಯಾವುದೇ ಇದರಲ್ಲಿನೂ ನೀರಲ್ಲಿ ಇಳಿಯುವಂಥ ಇದನ್ನು ಮಾಡಬೇಡಿ ದಯವಿಟ್ಟು. ಅದು ಒಂದು ಪಬ್ಲಿಕ್ಕಿಗೆ ಇದು. ಅದೇ ರೀತಿ ನಮಗೆ ಇನ್ನೂ 2 ತಿಂಗಳು ನಾನು ಈಗಾಗಲೇ ಹೇಳಿದ್ದೀನಿ, ಡ್ಯಾಮ್ಗಳು ಒಂದಾದರೆ ಮಲೆನಾಡು ಪ್ರದೇಶದಲ್ಲಿ ಈಗಾಗಲೇ ಸಾಕಷ್ಟು ಕಡೆ ಗುಡ್ಡ ಕುಸಿತ ಆಗ್ತಾಯಿದೆ. ಈಗ ಬಂದಿರತಕ್ಕಂಥ ಮಳೆಗೇ ಸಾಕಷ್ಟು ಕಡೆ ಗುಡ್ಡ ಕುಸಿತ ಆಗ್ತಾಯಿದೆ. ಈಗ ಮುಂದಿನ ಮಳೆ ನೋಡಿದಾಗ ಆಗಸ್ಟ್ ಸೆಪ್ಟೆಂಬರ್ ತಿಂಗಳಲ್ಲಿ ಹೆಚ್ಚಿನ ಮಳೆ ನಮಗೆ forecast ಇರೋದ್ರಿಂದ, ಮುನ್ಸೂಚನೆ ಇರೋದ್ರಿಂದ ಇನ್ನೂ ಹೆಚ್ಚಿಗೆ ಗುಡ್ಡ ಕುಸಿತಗಳಾಗುವ ಸಾಧ್ಯತೆಗಳು ಜಾಸ್ತಿ ಇರ್ತದೆ. ಅದರಿಂದ ಈಗಲೇ ರಿಸ್ಕ್ ಏರಿಯಾಸ್ ಅಂತ ನಾವೇನು ಕರಿತೀವಿ ಅಂದರೆ, ಗುಡ್ಡದ ಕೆಳಗಡೆ ಇರ್ತಕ್ಕಂಥ ಏನು ಸೆಟ್ಲ್ಮೆಂಟ್ಸ್ ಇರ್ತದೆ ಅಂಥವ್ರು ಈಗಲೇ ಎಚ್ಚೆತ್ಕೊಂಡು ಅಂಥ ರಿಸ್ಕ್ ಇರೋದನ್ನ ರಿಸ್ಕ್ ತೊಗೊಳಕ್ಕೆ ಹೋಗಬೇಡಿ. ಅಂಥವ್ರು ರಿಸ್ಕ್ ಇದ್ದರೆ ದಯವಿಟ್ಟು ಅಲ್ಲಿಂದ ನೀವು ಬೇರೆ ಗೌರ್ಮೆಂಟೂ ಇದಕ್ಕೆ ಸಹಕಾರ ಕೊಡ್ತದೆ, ನಿಮ್ಮ ಅಂಥ ರಿಸ್ಕ್ ಏರಿಯಾದಲ್ಲಿ ಇರ್ತಕ್ಕಂಥವ್ರನ್ನ ಬೇರೆ ಕಡೆ ಶಿಫ್ಟ್ ಮಾಡ್ತದೆ. ದಯವಿಟ್ಟು ನೀವು ರೆಜಿಸ್ಟ್ ಮಾಡಬೇಡಿ, ನಾವು ಹೋಗೋದಿಲ್ಲ ಅದು ಮಾಡೋದು. ಆದಷ್ಟು ಏನು ಸ್ವಲ್ಪ ದಿವಸ ಅಂಥ ಮಳೆ ಹೆಚ್ಚು ಇದ್ದಾಗ ನೀವು ರಿಸ್ಕ್ ಏರಿಯಾದಿಂದ ತಪ್ಪಿಸ ಹೊರಗಡೆ ಹೋಗಿ ಸೆಟ್ಲ್ ಆಗೋದು ಭಾಳ ಒಳ್ಳೆಯದು. ಸದ್ಯಕ್ಕೆ ನಾನು ಹೇಳೋದು, ಎಲ್ಲಿ ರಿಸ್ಕ್ ಜಾಸ್ತಿ ಇರ್ತದೋ ಅಂಥ ಕಡೆ ಕೆಲವು ದಿನಗಳ ಒಂದು 8-10 ದಿವಸದಲ್ಲಿ ನಿಮ್ಮ ಸ್ನೇಹಿತರ ಮನೆಗೋ ಸಂಬಂಧಿಕರ ಮನೆಯಲ್ಲೋ ಇರೋದು ಒಳ್ಳೆಯದು. ಒಟ್ಟಾರೆ ಮುಂದಿನ ದಿನದಲ್ಲಿಯೂ ಹೆಚ್ಚಿನ ಮಳೆ ಪರಿಸ್ಥಿತಿ ಇರೋದರಿಂದ ಗುಡ್ಡಗಾಡದಲ್ಲಿ ಇರೋ ಗುಡ್ಡ ಏನು ಮಲೆನಾಡು ಪ್ರದೇಶದಲ್ಲಿರೋರಿಗೆ ಇದೊಂದು ಹೆಚ್ಚು, ಕರಾವಳಿ ಮತ್ತು ಮಲೆನಾಡು ಪ್ರದೇಶದಲ್ಲಿ ಇನ್ನೂ ಹೆಚ್ಚು ಮಳೆ ಬರುವ ಸಾಧ್ಯತೆ ಇರೋದರಿಂದ ಇದನ್ನು ನೀವು ಅನುಸರಿಸಬೇಕಾಗ್ತದೆ. ಅದೇ ರೀತಿ ನಿಮಗೆ ಎಲ್ಲೆಲ್ಲಿ ನದಿಗಳು ಇದ್ದಾವೆ, ನದಿಗಳ ಈ ಫಾಲ್ಸ್ಗಳಿದ್ದಾವೆ, ಇಂಥ ಕಡೆ ಎಲ್ಲ ಹೋದಾಗ ಸ್ವಲ್ಪ ಭಾಳ ಎಚ್ಚರದಿಂದ ಇರಿ. ನೀರು ಹೆಚ್ಚಿಗೆ ಬರುವ ಸಾಧ್ಯತೆಯಿಂದ ಈಗಾಗಲೇ ಹಳ್ಳಿಗಳನ್ನ ಐಡೆಂಟಿಫೈ ಮಾಡಿರ್ತಾರೆ, ಎಲ್ಲೆಲ್ಲಿ ಫ್ಲಡ್ ಆಗುವ ಸಾಧ್ಯತೆಗಳಿದೆ ಅಂತ. ಅಲ್ಲಿ ಬಹಳ ನಿಮ್ಮದು ಏನು ಎಲ್ಲಿ ಭಾಳ ನೀರು ಬರೋ ಹೆಚ್ಚಿಗೆ ನೀರು ನುಗ್ಗೋ ಸಾಧ್ಯತೆ ಇರ್ತದೆ. ಆಗ ಈಗಾಗಲೇ ಮೊದಲೇ ನೀವು ಪ್ಲ್ಯಾನ್ ಮಾಡಿಕೊಂಡು ಅದಕ್ಕೆ ತಕ್ಕಂತೆ ನೀವು ಸರ್ಕಾರಕ್ಕೂ ತಿಳಿಸಿ, ಸರ್ಕಾರದಿಂದ ಏನು ನಿಮಗೆ ಇದು ಬರ್ತದೋ ಆ ಥರ ಮಾಡ್ಕೊಳೋದು ಒಳ್ಳೆಯದು. ಕಾವೇರಿಯಲ್ಲಾಗಿರ್ಬೋದು, ಕಾವೇರಿಯಲ್ಲಿ ಇವತ್ತು ಹೇಮಾವತಿಯಲ್ಲಿ ಬಿಟ್ಟಿರೋದು ಎಲ್ಲ ಸೇರಿಕೊಂಡ್ರೆ ಇದರಲ್ಲಿ ನಮ್ಮ KRSಇಂದ ಒಂದು 60,000 ಕ್ಯೂಸೆಕ್ಸ್ ಬಿಡೋ ಸಾಧ್ಯತೆಗಳಿದೆ. ಈ ಕಡೆ ಕಬಿನಿಯಿಂದನೂ ಒಂದು 20,000 ಕ್ಯೂಸೆಕ್ಸ್ ಬರ್ತಾ ಇದೆ. ಅದೇ ರೀತಿಯಲ್ಲಿ ಆಲ್ಮಟ್ಟಿಯಲ್ಲಿ ಸಾಕಷ್ಟು ನೀರು ನಮಗೆ 2.5 ಲಕ್ಷ ಕ್ಯೂಸೆಕ್ಸ್ ಬಿಟ್ಟಿದ್ರು, ಇವತ್ತು 3 ಲಕ್ಷನೂ ಆಗ್ಬೋದು. ಒಟ್ಟಾರೆ ಇವಾಗ ಎಲ್ಲ ಡ್ಯಾಮ್ಗಳು ಈ ಒಂದು ಪವರ್ ಜನ್ರೇಷನ್ ಡ್ಯಾಮ್ಗಳೇನು ಸೂಪ ಇದೆ, ಸೂಪದಲ್ಲಿ ಸ್ವಲ್ಪ ಕಡಿಮೆ ಇದೆ, ಆದರೆ ಲಿಂಗನಮಕ್ಕಿ ಇನ್ನೂ ಸಹ ತುಂಬಕ್ಕೆ ಭಾಳ ಹತ್ತತ್ರ ಬರ್ತಾ ಇದೆ, ವರಾಹಿನೂ ತುಂಬಲಿಕ್ಕೆ ಹತ್ತತ್ರ ಬರ್ತಾ ಇದೆ. ಆದರೆ ಮುಂದಿನ ದಿನ ಇನ್ನೂ ನಮಗೆ ಅರ್ಧ ಮುಂಗಾರು ಹಾಗೆ ಇದೆ, ಇನ್ನೂ ಇರೋದ್ರಿಂದ ಮುಂಗಾರಿನ ಇನ್ನು ಆಗಸ್ಟ್ ಮತ್ತು ಸೆಪ್ಟೆಂಬರ್ ತಿಂಗಳ ಮುನ್ಸೂಚನೆ ನೋಡಿದಾಗ, ಮಳೆಯ ಮುನ್ಸೂಚನೆ ನೋಡಿದಾಗ ಹೆಚ್ಚಿನ ಮಳೆ ಬರುವ ಸಾಧ್ಯತೆಗಳು ಈ 2 ತಿಂಗಳಲ್ಲಿ ಇರ್ತದೆ ಜನರಲ್ಲೇ ವಾಡಿಕೆಯಾಗಿ. ಅದೇ ರೀತಿ ಹೆಚ್ಚಿನ ಮಳೆ ಆದರೆ ಈಗಾಗಲೇ ಡ್ಯಾಮ್ಗಳು ತುಂಬಿರೋದ್ರಿಂದ ಸೊ ಹೆಚ್ಚು ನೀರು ಡ್ಯಾಮ್ಗಳಿಗೆ ಹರಿತದೆ. ಸೊ ಅಲ್ಲಿಂದ ಹೊರಹರಿವು ಜಾಸ್ತಿ ಇರ್ತದೆ. ಡ್ಯಾಮ್ಗಳು ಎಸ್ಪೆಷಲಿ ಎಲ್ಲ ನದಿಗಳಲ್ಲಿ ಹೊರಹರಿವು ಜಾಸ್ತಿ ಇರೋದ್ರಿಂದ ನಾನು ನನ್ನ ಸಜೆಷನ್ ಏನಂದರೆ, ಯಾರೂ ಇವಾಗ ಹೋಗ್ತಾರೆ, ಇವಾಗ ನೀರು ಚೆನ್ನಾಗಿ ಬರ್ತಾಯಿದೆ, ಎಲ್ಲ ಜಲಪಾತಗಳಲ್ಲಿ ನೀರು ಹರಿತಾ ಬೀಳ್ತಾ ಇರೋದು ನೋಡ್ತಾ ಇದ್ದೀವಿ, ಭಾಳ ರಮಣೀಯವಾಗಿರ್ತದೆ, ಇಲ್ಲ ಅಂತಲ್ಲ. ಆದರೆ ಸಾಕಷ್ಟು ಜನ ಅಲ್ಲಿಗೆ ಹೋಗೋರು ಭಾಳ ಕೇರ್ಫುಲ್ಲಾಗಿರಬೇಕಾಗ್ತದೆ. ಕೇರ್ಫುಲ್ಲಾಗಿದ್ದು ಏನೇ ನೀವು ನೋಡಿದರೆ ದೂರದಿಂದ ನೋಡಿಕೊಂಡು ಬರಬೇಕು. ಅದು ಯಾವುದೇ ಇದರಲ್ಲಿನೂ ನೀರಲ್ಲಿ ಇಳಿಯುವಂಥ ಇದನ್ನು ಮಾಡಬೇಡಿ ದಯವಿಟ್ಟು, ಅದು ಒಂದು ಪಬ್ಲಿಕ್ಕಿಗೆ ಇದು. ಅದೇ ರೀತಿ ನಮಗೆ ಇನ್ನೂ 2 ತಿಂಗಳು ನಾನು ಈಗಾಗಲೇ ಹೇಳಿದ್ದೀನಿ ಡ್ಯಾಮ್ಗಳು ಒಂದಾದರೆ ಮಲೆನಾಡು ಪ್ರದೇಶದಲ್ಲಿ ಈಗಾಗಲೇ ಸಾಕಷ್ಟು ಕಡೆ ಗುಡ್ಡ ಕುಸಿತ ಆಗ್ತಾಯಿದೆ. ಈಗ ಬಂದಿರತಕ್ಕಂಥ ಮಳೆಗೇ ಸಾಕಷ್ಟು ಕಡೆ ಗುಡ್ಡ ಕುಸಿತ ಆಗ್ತಾಯಿದೆ. ಈಗ ಮುಂದಿನ ಮಳೆ ನೋಡಿದಾಗ ಆಗಸ್ಟ್ ಸೆಪ್ಟೆಂಬರ್ ತಿಂಗಳಲ್ಲಿ ಹೆಚ್ಚಿನ ಮಳೆ ನಮಗೆ forecast ಇರೋದ್ರಿಂದ, ಮುನ್ಸೂಚನೆ ಇರೋದ್ರಿಂದ ಇನ್ನೂ ಹೆಚ್ಚಿಗೆ ಗುಡ್ಡ ಕುಸಿತಗಳಾಗುವ ಸಾಧ್ಯತೆಗಳು ಜಾಸ್ತಿ ಇರ್ತದೆ. ಅದರಿಂದ ಈಗಲೇ ರಿಸ್ಕ್ ಏರಿಯಾಸ್ ಅಂತ ನಾವೇನು ಕರಿತೀವಿ ಅಂದರೆ ಗುಡ್ಡದ ಕೆಳಗಡೆ ಇರ್ತಕ್ಕಂಥ ಏನು ಸೆಟ್ಲ್ಮೆಂಟ್ಸ್ ಇರ್ತದೆ ಅಂಥವ್ರು ಈಗಲೇ ಎಚ್ಚೆತ್ಕೊಂಡು ಅಂಥ ರಿಸ್ಕ್ ಇರೋದನ್ನ ರಿಸ್ಕ್ ತೊಗೊಳಕ್ಕೆ ಹೋಗಬೇಡಿ. ಅಂಥವ್ರು ರಿಸ್ಕ್ ಇದ್ದರೆ ದಯವಿಟ್ಟು ಅಲ್ಲಿಂದ ನೀವು ಬೇರೆ ಗೌರ್ಮೆಂಟೂ ಇದಕ್ಕೆ ಸಹಕಾರ ಕೊಡ್ತದೆ, ನಿಮ್ಮ ಅಂಥ ರಿಸ್ಕ್ ಏರಿಯಾದಲ್ಲಿ ಇರ್ತಕ್ಕಂಥವ್ರನ್ನ ಬೇರೆ ಕಡೆ ಶಿಫ್ಟ್ ಮಾಡ್ತದೆ. ದಯವಿಟ್ಟು ನೀವು ರೆಜಿಸ್ಟ್ ಮಾಡಬೇಡಿ, ನಾವು ಹೋಗೋದಿಲ್ಲ ಅದು ಮಾಡೋದು. ಆದಷ್ಟು ಏನು ಸ್ವಲ್ಪ ದಿವಸ ಅಂಥ ಮಳೆ ಹೆಚ್ಚು ಇದ್ದಾಗ ನೀವು ರಿಸ್ಕ್ ಏರಿಯಾದಿಂದ ತಪ್ಪಿಸ ಹೊರಗಡೆ ಹೋಗಿ ಸೆಟ್ಲ್ ಆಗೋದು ಭಾಳ ಒಳ್ಳೆಯದು ಸದ್ಯಕ್ಕೆ ನಾನು ಹೇಳೋದು.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.